साड़ी चोली धोती लंगा, साड़ी चोली धोती लंगा। ओ उसका सुबह से शाम तक इस गांव का एक एक दरवाज कट कट खरे तो भी हमारा कपड़े का बेपर आगवल दागे की। इस गांव का ಹೆಣ್ಮಕ್ಳು ಸ್ಯಾಡಿ ತೊಡ್ತಾರ ಕ್ಯಾ ಇಲ್ಲ, ಏನ್ ಜೀನ್ಸ್ ಪ್ಯಾಂಟ್ ಏನ್ ಹಾಕ್ತಾರ ಇಲ್ಲ, ಏನೇನು ಡ್ರೆಸ್ ಹಾಕ್ತಾರ. ಇವತ್ತು ಒಂದು ವ್ಯಾಪಾರ ಆಗಿಲ್ಲ ಸ್ಯಾರಿದು. ಅರೇ अरे इधर एक खूबसूरत लड़की ಬರ್ತಾ है कि ಅದಕ್ಕಾದ್ರೂ पूछता हो। ಅರೆ ಹೋ ಎಣ್ಣ, ಇದ್ರ ಇದ್ರ
ಪಪ್ಪಿದೆ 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 ಬಾರೋಲ ಬಾರೋಲ, ಪಪ್ಪಿದೆ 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 ಬಾರೋಲ ಬಾರೋಲ, ಪ್ರೇಮವೇ ನೀಲ ನಾನು ನಾಗವೇ ನೀಲ, ಪ್ರೇಮವೇ ನೀಲ ನಾನು ನಾಗವೇ ನೀಲ. ತಲೆ ಕೆಡಿಸಿ ತಲೆ ಕೆಡಿಸಿ ತಲೆ ಕೆಡಿಸಿ ತಲೆ ಕೆಡಿಸಿ ಬಾರೋಲ ಬಾರೋಲ, ತಲೆ ಕೆಡಿಸಿ ತಲೆ ಕೆಡಿಸಿ ತಲೆ ಕೆಡಿಸಿ ತಲೆ ಕೆಡಿಸಿ ಬಾರೋಲ ಬಾರೋಲ, ನೋಡಿ ನಗತಾನ ನನಗ ಕಣ್ಣ ಹೊಡಿತಾನ, ನೋಡಿ ನಗತಾನ ನನಗ ಕಣ್ಣ ಹೊಡಿತಾನ. ಬಿಳೆ ಅಲ್ಲ, ಯಾಕ್ರಿ ನೀವು ಇದಾರ ಹೋಗ್ಬಿಡು. ಆ ಆ ಆ.
ಕಾಮ ಬಜೈಲ ಉಸಿರು ಜೈಲ, ಕಾಮ ಬಜೈಲ ಉಸಿರು ಜೈಲ, ಬಗಿತಾಯಿ ರಿಕ್ಷಾವಲ ಒಟ್ಟು ಮಂಜು ಬಗತಾಯಿ ರಿಕ್ಷಾವಲ, ಬಗತಾಯಿ ರಿಕ್ಷಾವಲ ಒಟ್ಟು ಮಂಜು ಬಗತಾಯಿ ರಿಕ್ಷಾವಲ. ಹದಿನಾರ ತುಂಬೈತಿ ಹಂಗಾಮ ಬಂದೈತಿ, ಹದಿನಾರ ತುಂಬೈತಿ ಹಂಗಾಮ ಬಂದೈತಿ, ಹಾರಬೇಡ ಆಕಿ ಹಂಗ ಮಾವ ನೀನು ಕುಣಿ ನೀನು ಜಿಂಕಿ ಹಂಗ, ಹಾರಬೇಡ ಆಕಿ ಹಂಗ ಮಾವ ನೀನು ಕುಣಿ ನೀನು ಜಿಂಕಿ ಹಂಗ. ಗಡಬಡಸಿ ನಾನ ಊರಿಗೆ ನಡೆದ್ರ, ಗಡಬಡಸಿ ನಾನ ಊರಿಗೆ ನಡೆದ್ರ, ಕರಿತನು ಆಟೋ ಮಾವ ನನ್ನ ನೋಡ್ತಾನ ಆಟೋ ಮಾವ, ಕರಿತನು ಆಟೋ ಮಾವ ನನ್ನ ನೋಡ್ತಾನ ಆಟೋ ಮಾವ. ಅಲ್ಲ, ಚೋಟುದ್ದ ಗಡ್ಡ ಬಿಟ್ಕೊಂಡು ಈ ನಮೂನಿ ಎತ್ತರವಾಗಿ ಬೆಳ್ಕೊಂಡು ಮಾರುತ್ತ ಮಾತಾಡ್ತಾನಲ್ಲ ಅಂತೀನಿ ನಾನು. ಏ ಮೂಳ, ಯಾಕ್ಲೋ ಸಾಬ ಹಳಸೋಬ ಹೆಣ್ಣು ಪಣ್ಣು ಅಂತ ಏನೇನ ಮಾತಾಡಕತ್ತೀಯಲ್ಲ ಯಾಕ?
ಅರೇ ಗುಸ್ಸಾ ಬೇಡ ಬಾಯ್.
ಹ್ಮ್
ಹಾ ಅಲ್ಲಾಕೆ ಕಸಂ, ನಿಮ್ದು ಕಿ ನಮ್ಗೂ ಬಸರ್ ಗೊತ್ತಿಲ್ಲ.
ಹ್ಮ್ ಯಾಕೋ ಸಾಬ ನನಗ ಬಸ್ರಿ ಅಂತೀಯ? ಯಾಕ ಮೈ ಏನು ಮನ ಮನ ಅಂತೈತೇನ, ಏನ ಕಿಂಟಲ್ ಕಿಂಟಲ್ ಅಂತೈತೆ?
ಐಸೆ ನೈರಿ ಹೆಣ್ಣು ಗುಮ್ಮ, ತೊಟ್ಟಲ್ದಾಗೆ ತೊಟ್ಟಲ್ದಾಗೆ ನಿಮ್ದು ಸೋದರ ಮಾವ, ಸೋದರ ಮಾವ ಗೊತ್ತಲ್ಲ, ಅವ್ರು ಇಟ್ಟಿದ್ದು
ಆ ಹಾ ಕತ್ತಲಾಗೆ ಹಾ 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 ಅಯ್ಯಯ್ಯಯ್ಯಯ್ಯಯ್ಯವ್ವ
ಅವ್ರು ಇಟ್ಟಿದ್ದು ಬಸರ್ ಬಸರ್ ಬಸರ್.
ಬಾಸರ ಲೇ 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 ಯವ್ವ ಯವ್ವ ಲೇ, ನೀ ಯಾವ್ಲೇ ನೀನು? ಅಮ್ಮಗ ಗುಮ್ಮಗ ಆಸ್ತಿ ಬಸರು ಗಿಸರು ಅಂತ ಏನೇನ ಬೋಳಕ್ ಹತ್ತಿ ಬಿಟ್ಟಿಯಲ್ಲ ನೀನು ಅಂತೀನಿ ನಾನು. ಅಲ್ಲ, ನಾವೆಲ್ಲ ಏನು ಹಂಗ ನಿನ್ನ ಕಣ್ಣಿಗೆ ಹೆಂಗ್ ಕಾಣ್ಸಕತ್ತೀವಿ? ಬೆತ್ತಲೆ ಅಡ್ಡಾಡಂಗ್ ಕಾಣ್ಸಕತ್ತೀವನ?
ಐಸಾ ನೈರಿ, ಐಸಾ ನೈರಿ ಹೆಣ್ಣು ಗುಮ್ಮ,
ಆ ಗುಮ್ಮ ಗುಮ್ಮ.
ಐಸಾ ನೈರಿ.
ಹಾ ಹಾ ಹೇಳ.
ನಮ್ದು ನಮ್ದು
ನಿಮ್ದು ನಿಮ್ದು ನಿಮ್ದೇನು?
ಬಾ
ಹಾ
ಅರೇ ರಾತ್ರಿದು ಅಮ್ಮ,
ಹಾ
ನಿಮ್ದು ಗಾವ್ಮೆ ನಿಮ್ದು ಗಾವ್ಮೆ ಹೆಣ್ಣು ಜನ ಶಾಡಿ ತೊಡ್ತರೋ ಕ್ಯಾ ಇಲ್ಲ?
ಹಾ ನಮ್ದು ಹಾ ಏಯ್ ಹೆಂಗ ಕಾಣಿಸತ್ತು ಕಪಿ? ಅಲ್ಲ, ಅರ್ಕ ಮುರ್ಕ ಮಾತು ಎಲ್ಲ ಇದನ್ನೆಲ್ಲ ನನ್ ಮುಂದ ಬಗಳಕ್ ಹೋಗ್ಬೇಡ ಅಂತೀನಿ ನಾನು. ಎಲ್ಲ ಮುರ್ಕ ಕೆಲಸ ಈ ನಮನಿ ಮಾಡಾಕತ್ತೀಯಲ್ಲ, ನೀ ಏನ್ ನಿನ್ನ ಜೀವ ಏನಾರ ಕರಬ ಬೇಡಾಕತ್ತನ?
ಸಿಟ್ಟಿಗೆ ಹೇಳೋದು ಸಿಟ್ಟಿಗೆ ಹೇಳೋದು ಬೇಡ.
ಮತ್ತೆ
ರಾಡಿದು ಅಮ್ಮ.
ಆ ಏನ ರಾಡಿ ಯಾಕ್ಲೋ ಸಾಬ ಹಳೆ ಸಾಬ, ಆ ರತ್ನವನ್ನು ಹೋಗಿ ರಾಡಿ ಮಾಡಾಕತ್ತಿ ಬಿಟ್ಟಿಯಲ್ಲ, ಅದು ಹೋಗ್ಲಿ. ಹಿರಿಯರು ಸತಕರ ರತ್ನಮ್ಮ ರತ್ನಮ್ಮ ಅಂತ ಹೆಸರಿಟ್ರ ಅದು ನಾನ್ರಿ.
ಐಸಾ नहीं रे ಹೆಣ್ಣುಗಮ್ಮ, हमारे माफ करो, ನಮ್ದು ಭಾಷಾ ಐಸಾ है, क्या करो.
ಹಾ ಹಾ ಯಾಕರ ಹಾ
देखो ರತ್ನಮ್ಮಂದು ಅಮ್ಮ, ನಾವು ಶಾಡಿ ಬೇಪರ್ಲಕ್ಕೂ ತಂದಿದ್ದೇವೆ. ये खरीदी करती क्या, बहुत अच्छा है.
ಆ ಇವು ಹೌದ್ರಿ, ನೀವು ಸೀರೆ ವ್ಯಾಪಾರ ಮಾಡೋರೇನ್ರಿ?
हम्म ಆ
ಅಯ್ಯೋ, ನನ್ಗೆ ಗೊತ್ತಾಗ್ಲಿಲ್ಲ. ಹೋಗ್ಲಿ ಬಿಡ್ರಿ, ನನಗೊಂದು ಚಂದನ ಸೀರೆ ಬೇಕ್ರಿ, ಅದ್ರೊಳಗೆ ಯಾವ್ಯಾವ ಅದ ತೆಗೆದು ತೋರ್ಸ್ರಿ.
ಅರೆ ಹಮ್ ಶಾಡಿ ಒಳಗೋ ಕ್ಯಾ ಚೋಲಿ ಒಳಗನು ಇಟ್ಟೈತಿ.
ಒಳಗ ಒಳಗೇನೆ?
ದೇಖ್ತಾರ ದೇಖ.
ಹಾ ನಿಂತ.
ಇದು ಐ ಮೇರೆ ಮೊಹಬ್ಬತ್.
ಏ
ಇದು ಒಂದು ಮುತ್ತು, ಒಂದು ಮುತ್ತು ಕೊಡು ಅಂದಿ.
ಏಕ್ ಮಿನ.
ಹಾ, ಒಂದು ಮುತ್ತು ಕೊಡು ಅಂದಿ. ಇದು
ಹಾ ಚಂದ ಐತಿಲ್ಲ, ಬಾರಿ ಚಂದ ಐತಿ.
ಇದು ಐ ಮೇರೆ ಮೊಹಬ್ಬತ್. ಅದು ನಿಮ್ದಕ್ಕೆ ಸಾಮ್ನೆ ಇರೋದು ಬಂಗಾರದ ಗುಡಿ.
ಬಂಗಾರ ಮಣಿ.
ಇದು ನಮ್ದಕ್ಕೆ ಸಾಮ್ನೆ ಇರೋದು ಏಕ್ ಮಿನರ್ ಶಾಡಿ.
ಹ್ಮ್ ಯೋ ಯೋ ಯೋ, ಏಕ್ ಮಿನಾರ ಸಾಡಿ.
ಹಾ,
ಹೌದಾ? ಹಂಗಂದ್ರ ಹೆಂಗ್ ಮಾಡಿ ನೀನು ದಾರ್ನಿ?
इसका पैसा इसका पैसा इसका पैसा दो सौ बोले तो
ಆ ಹಾ ಏ ಇದ್ರ
हाँ, ಎರಡು ನೂರು ರೂಪಾಯಿ ಹೋತಾ ಕಾಮನ ಮಿಲ್ತಾ.
ಏಯ್ ಏ ತಡ್ಕೊ ಹೋಗ್ಬೇಡ ನೀನು, ಇದ್ರ ಗಮ್ ಬಾಳ ತುಟ್ಟಿ ಆಗ್ತೈತಪ್ಪ.
ಹ್ಮ್ ಎಲ್ಲ
ಒಂದು ಕಡಿಮೆ ರೇಟ್ ಕೊಡ ಕೊಡಲ್ಲ.
ಪೈಸಾ ಕೊಡ್ಲಿ ರತ್ನ ಮಂದು ಅಮ್ಮ.
ಆ ಕಡಿಮೆ ರೇಟ್ ಮಾಡ್ಕೊಡಲ್ಲ.
हाँ, तुम कोशिश कहीं को करते, हम पहले ही तुम मोरी देखा करो.
ಆ ಹ್ಮ್
पचास रुपए कम बोले हैं, फिर भी हम निम्दु हमू समाज करो और एक रुपए कम करतो हूं।
ಹಾ ಹಾ ಓ ಹಂಗ. ಹಾ ಹಾ
ले ले ले।
ಹಿಂಗಂತೀರ?
ಹ್ಮ್
ಹಂಗಂದ್ರ ಒಂದು ಯಾವ್ದೋ ಒಂದು ಚಲೋದ ಇನ್ನೊಂದ್ ತೆಗೀರಿ ನೋಡೋಣ. ಸೀರೆ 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 ಎಲ್ಲೆಲ್ಲೂ ಹಾರೈತಿ, ಸೂರೆ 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 ಮನಸೂರ ಮಾಡೈತಿ, ಮೆಚ್ಚಿ ಬಂದ ಹೆಣ್ಣು ನಾ ಕಚ್ಚಿ ತನ್ನ ಹಣ್ಣು, ನಿನ್ನ ಮೇಲೆ ಬಿತ್ತು ನನ್ನ ಮಿಂಚಿನಂತ ಕಣ್ಣು, ಒಂದಾಗಿ ಸೇರೋಣ ಓಡಿ ಬಾ ಓಡಿ ಬಾ, ಸೀರೆ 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 ಎಲ್ಲೆಲ್ಲೂ ಹಾರೈತಿ, ಸೂರೆ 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 ಮನಸೂರ ಮಾಡೈತಿ, ಮೆಚ್ಚಿ ಬಂದ ಹೆಣ್ಣು ನಾ ಕಚ್ಚಿ ತಿನ್ನ ಹೆಣ್ಣು, ನಿನ್ನ ಮ್ಯಾಲ ಬಿತ್ತು ನನ್ನ ಮಿಂಚಿನಂತ ಕಣ್ಣು, ಒಂದಾಗಿ ಸೇರೋಣ ಓಡಿ ಬಾ ಓಡಿ ಬಾ. ಹಾ ಹ್ಞೂ ಹೇಳ್ರಿ, ತೋರ್ಸ್ರಿ ತೋರ್ಸ್.
ಇದು ಇದು ಕಪಡ,
ಇದು ಕಪಡ, ಅದು ಕಪಡ.
ಇದು ಕಪಡ.
ಹಾ
यो ಗೋಲ್ ಗುಂಬಜ್ ಕಂಪ್ನಿ ಹೈ. ಹಾ, ತುಮ್ ಇದನ್ನ ಹೇಕ್ ಬಾರ್ ತೊಟ್ಕೊಂಡು ಬಾಗೋಡ್ಯಾಗ ತಿರ್ಗಾಡಿದ್ರ ಈ ಬಾಗವಾಡಿ ಗಾಂವ್ಕ ಜನರೆಲ್ಲ ಅಂಕಿ ತಗದು ತುಮಕು ದೇಖ್ತಾವ್ ದೇಖ್ತಾವ್ ದೇಖ್ತಾವ್.
ಹಾ ಹಾ ಹ್ಞೂನ್ರಿ. ಹಾ ದೇಖವ. ಅಲ್ಲ, ಒಂದು ಕೊಡೋದು ಹೇಳ್ರಿ, ಕೊಡೋ ರೇಟ್ ಹೇಳ್ರಿ ಕೊಡೋದು.
ಅಟ್ರ ಅಟ್ರ ರೂಪಿ
ಹಂಗಂದ್ರಿ ಹಂಗಂದ್ರಿ ಎಷ್ಟ್ರಿ ಅದು?
ಅಡಿ ಎಂಟು ಅಡಿ ಎಂಟು.
ಓ ಹದಿನೆಂಟು ರೂಪಾಯಿ ರೀ.
ಹಾ,
ಅಯ್ಯೋ ನನಗೆ ಗೊತ್ತಾಗ್ಲಿಲ್ಲ ಬಿಡ್ರಿ. ಹೋಗ್ರಿ, ಹದಿನೆಂಟು ರೂಪಾಯಿ ಅಂದ್ರೆ ಭಾಳ ತುಟ್ಟಿ ಹಾಕ್ತೈತ್ರಿ. ಮತ್ತೆ ಹದಿನೈದು ಹದಿನಾರು ರೂಪಾಯಿ ಮಾಡ್ಕೊಡ್ತೀನಿ, ಕೊಡ್ತೀರೋ ಇಲ್ವೋ ಅಷ್ಟೇ ಹೇಳ್ರಿ.
ಐಸಾ ಕೊಡ್ಲಿ ರತ್ನಮ್ಮಂದು ಅಮ್ಮ.
ಹ್ಮ್ ಹಾ
हमें क्या तो मिला तो आ चोली में मिलता.
ಹಾ ಓ ಹಿಂಗ್ರ? ಅದು ಹೋಗ್ಲಿ, ಏನಾರ ಯಾಕೆ ಹೋಗ್ಲಕ್ಕ ಒಂದು ಲಂಗ ಒಂದ್ ತೆಗೀರಲ್ಲ, ಲಂಗ ನೋಡಿ, ಲಂಗ ಬೇಕಾಗಿತ್ತು, ಲಂಗ ಲಂಗ.
आ ओ हो हम साड़ी वकंदो
ಓ ಲಂಗ ಬೇಕಾಗಿತ್ತು. ಹಾ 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 ಇದು ಸಾ ಹಾ ಸಾಡಿ ಒಳಗಿಂದ, ಮತ್ತೇನ್ ಹೊರಗಿಂದ ನಿನಗ?
इसका पैसा
ಹ್ಮ್ ಎಷ್ಟು ಇದಕ್ಕ? ಅರೇ
ಪಚ್ಚೀಸ್ ರೂಪಾಯಿ, ಇಪ್ಪತ್ತೈದು ರೂಪಾಯಿ. ಆದಿ ಮೌನ.
ಇಪ್ಪತ್ತೈದು ರೂಪಾಯಿ, ಇಪ್ಪತ್ತೈದು ರೂಪಾಯಿನ?
ಹಾ,
ಏ ಬಾಳ ತುಟ್ಟಿ ಆಗತ್ತ. ಕೊಡೋದು ಎಷ್ಟು ಹೇಳ್ರಿ? ಬಾಳ ಅಂದ್ರ ಹದಿನೈದು ರೂಪಾಯಿ ಕೊಡ್ತೀನಿ ನೋಡ್ರಿ. ಏನ್ ಕೊಡ್ತೀರೋ ಇಲ್ವಾ ಅಷ್ಟೇ ಹೇಳ್ಬಿಡ್ರಿ.
ಸಿ ಅಲ್ಲ, ಸಿಟ್ಟಿ ಹೇಳೋದು ಬೇಡ, ತಗೋ ತಗೋ. ಫಿರ್ ಕ್ಯಾ ಹೋನಾ?
ಅಲ್ರಿ, ಮತ್ತೆ ಈಗ ಸೀರೆಯಾಗ ಒಂದ್ ಬಿಟ್ರೆ, ಮತ್ತೆ ಜಂಪರ್ದಾಗ ಒಂದ್ ಬಿಟ್ರಿ, ಮತ್ತೆ ಎದ್ರಾಗ ಬಿಡ್ಬೇಕಂತ ಮಾಡ್ರಿ, ಅದನ್ನ ಹೇಳ್ರಿ.
ಹಾ, ನಾ ಇನ್ನ ಬಿಟ್ಟಿಲ್ಲೇ, ಬಿಡ್ತೀನಿ, ಸ್ವಲ್ಪ ನಿಧಾನ ಮಾಡು.
ಬಿಡ್ತೀರಾ ಇಲ್ರಿ? ಹಾ ಹೇಳ್ರಿ, ಎದ್ರಾಗ ಬಿಡ್ತೀರಿ?
ಬಾರ್ ಬಾರ್ ಚೌಕಾಸಿ, ಬಾರ್ ಬಾರ್ ಚೌಕಾಸಿ ಕರೆದ್ರೆ ಹೆಂಗ ರತ್ನಮ್ಮಂದು ಅಮ್ಮ?
ಹಾ ಹೌದಾ? ಹಾ
ಶಾಡಿ ಒಳಗ ಹೇಗ್ ಬಿಟ್ನೆ, ಅಲ್ ಚೋಲಿ ಒಳಗು ಎರಡು ಬಿಟ್ನೆ, ಇನ್ನ ಲಾಂಗ ಮೇ ಕ್ಯಾ ಬಿಡಂದಿ?
ಮುಂದೆ ಹೌದು. ನೋಡಪ್ಪ, ನಾನಂತರ ಇದ್ರೊಳಗೆ ಎತ್ಲ ಬಿಟ್ಟಿದಿ, ನೀ ಲಂಗದ ಒಂದು ಬಿಡಬೇಕಾ ನೀನು?
ಹಾ ಹಾ, ಕೈಸಾ ಬಿಡ್ಲಿ ರತ್ನಮ್ಮಂದು ಅಮ್ಮ.
ಕೊಡ್ತೀಯ ಇಲ್ಲ ಅಷ್ಟೇ ಹೇಳು.
ಅಲ್ಲ, ಕೈಸಾ ಬಿಡ್ಲಿ ಹಮಾರೆ ಪಾಸ್ ಇದಕ್ಕೂ ಹೆಚ್ಚಿಂದ ಹಾಲ ನೈದಿ ಹೈ.
ಹಾ ಹ್ಮ್ ಹೌದಾ? ಪ್ಯಾರ್ಗೆ ಬಿಟ್ಟಿದೆ ನಂದು ಪ್ಯಾರ್ಗೆ ಬಿಟ್ಟಿದೆ, ಗೆ ಹೋಗ್ಬಿಟ್ಟಿದೆ, ನಂದಕ್ಕೆ ಜಾಗೆ ಹೋಗ್ಬಿಟ್ಟಿದೆ, ಖಾನ ಪೀಣ ಸೇರ್ತಾ ಇಲ್ಲ ನಂತಕಿ, ನೇಜಿಗೆ ಬರ್ತಾ ಇಲ್ಲ ನಂತಕಿ, ಜೊತೆಗೆ ಬಿಟ್ಟಿದೆ, ಪ್ಯಾರ್ಗೆ ಬಿಟ್ಟಿದೆ, ನಂದಕ್ಕೆ ಪ್ಯಾರ್ಗೆ ಬಿಟ್ಟಿದೆ. ರೀ ಸರ, ಹೆಂಗಾದ್ರೂ ನೀವು ಇದು ಮಾಡಾಕತ್ತೀರಿ, ನೀವೆಲ್ಲ ಇದ್ರ ಬಿಡ್ಲಿಕ್ಕಂದ್ರ ವಾಪಸ್ ತಗೊಂಡ್ಬಿಡ್ರಿ ನೀವು ಯಾವ ಬೇಡ.
ಹೌದು. ಹಾ, ಏ ಬ್ಯಾಡ ಬ್ಯಾಡ, ಸಿಟಿ ಬೇಡ ಬೇಡ, ತಗೋ ತಗೋ ತಗೋ. ಪಿರ್ಕಿ ಯಾವನ?
ಬಿಡ್ತೀರಿಲ್ಲ?
ಹಾ, ಬಿಡ್ತೀನಿ ಬಿಡ್ತೀನಿ, ಎಲ್ಲ ಬಿಡ್ತೀನಿ.
ಏನೆಲ್ಲ ಬಿಡ್ತೀರಿ?
ಎಲ್ಲೆಲ್ಲಿ ಬಿಡ್ಬೇಕು, ಯಾವ ಯಾವ್ದ್ರ ಬಿಡ್ಬೇಕು ಎಲ್ಲ ಬಿಡ್ತೀನಿ ತಗೋ.
ಏನ
ರೇಟು?
ಹಂಗೇಳ?
ಹಾ, ಮತ್ತೆ ನೀನ್ ಏನೇನೋ ತಿಳ್ಕೊಂಡ್ರೆ ನಾನು ಏನ್ ಮಾಡ್ಲಿ?
ಹಾ ಹೌದಲ್ಲ, ಹೌದ. ಹಾ ಹೋಗ್ಲಿ ಬಿಡ್ರಿ. ಹಾ ಇನ್ನೊಂದ್ ನೆನಪಾತ್ ನೋಡ್ರಿ, ನನ್ನ ಗಂಡಗ್ ಒಂದು ಲುಂಗಿ ಬೇಕಾಗೈತಿ, ಕೊಡ್ರಿ.
ಹಾ, ಲುಂಗಿ?
ಹಾ ಲುಂಗಿ ಬೇಕಾಗೈತಿ.
ಲುಂಗಿ ನಹಿ, ಲುಂಗಿ ಒಳಗೊಂದು ಐತಿ.
ಯಾಕೆ? ಅವೆಲ್ಲ ಒಳಗುಲು ನಮ್ಮ ಗಂಡನ ಹತ್ರ ಅದಾವ, ಅವ್ ಬೇಡ. ಏನಿದ್ರ ಅವೆಲ್ಲ ಅದಾವು, ಹೋಗ್ಲಿ ಬಿಡ ಸಾಬ.
ಹಾ ಹಾ,
ಹಂಗ ಹೆಂಗಾದ್ರೂ ಇವ್ ಇಷ್ಟೆಲ್ಲ ಕೊಟ್ಟಿದ್ಯಾ, ನನ್ನ ಕಡೆ ದುಡ್ಡಿಲ್ಲ ದುಡ್ಡಿಲ್ಲ.
ಇಲ್ಲ, ಮತ್ತೆ ಹೆಂಗ್ ಮಾಡ್ತಿ?
ನಮ್ಮ ಮನಿ ಕಡೆ ಬಂದ ಹಣ ಇಸ್ಕೊಂಡು ಹೋಗು.
ಹಾ ಹಾ,
ಅದು ಅಲ್ಲ, ಶೆಟ್ರ ಮನಿ ಎಲ್ಲೈತಂತ ಯಾರಾದ್ರೂ ಕೈ ಮಾಡಿ ತೋರ್ಸಾರ. ಯಾಕ್ರಿ ನೀವೆಲ್ಲಾರು ತೋರಿಸ್ತಿರಲ್ಲ?
ಹೌದಾ?
ಆ ಒಟ್ರಿ ಮಾತಾಡ್ರಿ, ಕ್ಯಾಕಿ ಹೊಡ್ರಿ, ಏನ್ ಹಂಗ ಕುಂದ್ರದ?
ಏ
ಆ ನಾವು
ಅಂದ್ರೆ ನೀವು ಅಷ್ಟು ಫೇಮಸ್ ನಿಮ್ ಶೆಟ್ರು ನೀವು?
ಆ ಶೆಟ್ರ ಮನಿ ಎಲ್ಲೈತಂದ್ರೆ ನೀವು ಅಷ್ಟು ಮಾಮಗಳು ಕೈ ಎತ್ತಿ ತೋರಿಸ್ಬಿಡ್ತಾರ. ಮಾಮ ಅಂದ್ರೆ ಕೈ ಎತ್ತಾರ ಅವ್ರು.
ಏ ನಾನೊಂದ್ ಹೇಳ್ತೀನಿ ಕೇಳ್ರಿ, ಯಾರ ಶೆಟ್ರ ಮನೆ ನೋಡ್ರಕ್ಲ ಹೀಕಿನ್ ನೋಡಾಕ ಹೋಗಿ ಶೆಟ್ರ ಮನೆ ನೋಡಿರ್ತಾರ ನೀವು.
ಏನ ಹೌದಲ್ಲ, ಹೌದಲ್ಲೇ, ಓತ ಓತ ಹಂಗಾರ ನಾ ಏನ್ ಬರ್ಲ್ರ?
ಹೌದಾ? ಹಾ, ಹೋಗ್ತೀರಾ ಹಂಗಾರ?
ಯಾಕ ನಿನಗೇನ ತಂಗ್ಯಾಕ್ ಮಾಡಾಕತ್ತಿ ನೀನು?
ಇದು ಮತ್ತೆ ಹಂಗಾರ ಅಲ್ಲಿ ಮನೆ ಹತ್ರ ಬರ್ಲೇನಾ?
ಆ ಅಲ್ಲೇ ನಮ್ಮ ಮನೆ ಹತ್ರ ಬಾ. ಯಾಕ ನಿನಗೂ ಸುರ ಹಚ್ಕೊಂತೇನು?
ಆಯ್ತು ಆಯ್ತು ಆಯ್ತು, ಬರ್ತೀನಿ, ಅಲ್ಲಿಗೆ ಬರ್ತೀನಿ.
ಬರ್ಲಾ?
ಏ ಹೋಗಿ ಬರ್ ಬೇಡ, ಹೋಗೋದಕ್ಕಿಂತ ಮುಂಚೆ ನಮ್ಮ ರೇಟಿನ ಒಂದ್ ಸ್ವಲ್ಪ ಏನನ್ನ ಬಿಸಿ ಮಾಡು.
ಹ್ಮ್ ಹಾ ಹಿಂಗಂದ್ರ ಕಾ ಕಾ ಮಾಡಬೇಕನ ಹಂಗ ಹೇಳ್ರಿ.
ಮತ್ತೆ ಹಂಗಾರ ಜಲ್ದಿ ಮತ್ತೆ ಗಂಡ್ರ ಮನೆ ಬಾಡ.
ಮತ್ತೆ ನೀವು ಹಂಗ ಸುಮ್ನೆ ನಿಂತ್ರ ನಮ್ಗೆ ಹೆಂಗ್ ಗೊತ್ತಾಗ್ಬೇಕು?
ನಾನು ಹೇಳೋ ತಗೊಂಡು ನೀನ್ ಬಿಡುವಲ್ಲವ. ಹಾ, ನೀನ್ ಮಾಡ್ತಿ.
ತಗೋ ಹಂಗಾರ. ಅಯ್ಯಯ್ಯಪ್ಪ, ತಗೋ ಹಂಗಾರ.
ಹಾ ಹಾ.
ಯಾರು?
ಏನಪ್ಪ? ಅಲ್ಲ, ನಾಟಕ ಪ್ರೇಕ್ಷಕ ಎಲ್ಲ ತೋರ್ಸೇ ಬಿಟ್ಟಲ್ಲ.
ಏ ಯಪ್ಪ ಎಬ್ಸ್ಬ್ಯಾಡು, ಇಲ್ಲಿ ಎಬ್ಸಿ ಎಬ್ಸಿ ನಮ್ ಲುಂಗಿ ಹುಚ್ಚ.
ಅಲ್ಲ, ಎಲ್ಲ ಬಿದ್ದ ಓಯ್, ಎಲ್ಲ ತೋರ್ಸೇ ಬಿಟ್ರಿ ಅಲ್ಲ ಇಲ್ಲೇ.
ಏ ಇಲ್ಲೇ ಸೋರಿ ಹೋಯ್ತು ಲುಂಗಿ.
ಏನ್ ಹಂಗ ಇನ್ನೊಮ್ಮೆ ಜಾಡಿಸ್ತೀರೇನ್ರಿ?
ಏನ್ ನಿಮ್ಮ ಏನ ತಿಳ್ಕೊಂಡಾರ ಅವರು.
ಜಾಡ್ಸಿದ ನೀನೇ ಬಿತ್ತ ಜಾಡ್ಸಿದ್ ನೋಡ್ಲಿ ನೀವು. ಹಾ ಅಯ್ಯಜ್ಜಿ
ಓ ಬ್ಯಾಡಪ್ಪ.
ಎಬಸ್ ಎಬಸ. ಹಾ, ಇಷ್ಟೊತ್ತನ ಎಬ್ಸಿದವ, ನೀವು ನೋಡ್ಲಿಲ್ಲ ಎಲ್ಲ.
ಅಯ್ಯವ್ವ. ಹಾ,
ಬರ್ಲ್ರ ರೀ?
ಹೋಗ್ತೀನಾ?
ಬರ್ಲೆ?
ಹೋಯ್ ಬಾರಪ್ಪ, ಹೋಯ್ ಬಾವ, ಬರ್ತೀನಿ ಸಾಯಂಕಾಲ, ಸಾಯಂಕಾಲ ಬರ್ತೀನಿ.
ಬಾಯ್ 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 ಬಾಯ್. ಹಾ ಬರ್ತೀಯಾ? ನಮ್ ಶೆಟ್ರ ಮನಿ ಬರ್ಬೇಕು.
ಹಾ ಬರ್ತೀನಿ, ನಾನು ಬರ್ತೀನಿ.
ಬರ್ಲಾ?
Bye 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 tata.
Tata bye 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 tata. ನಿನ್ನ ಬಾಯ ಗೂಟ.
ಅಯ್ಯೋ, ನಾನೇ ಬಂದು ಹಿಡ್ತೀನಿ ನಿನಗೆ ದೊಡ್ಡ ಗೂಟ.